ಯಾರಿಗೆ ಯಾರು ಬಲ್ಲವರಾರು, ಎಲ್ಲೋ ಹುಟ್ಟುವರು ಎಲ್ಲೋ ಬೆಳೆಯುವರು, ಕೊನೆಗೊಮ್ಮೆ ಹೇಳದೇನೆ ಮಣ್ಣಾಗಿ ಹೋಗುವರು, ಮಣ್ಣಾಗಿ ಹೋಗುವರು. ಯಾರಿಗೆ ಯಾರೋ ಬಲ್ಲವರಾರು. ರಾಜ್ಯಗಳನ್ನು ಆಳಿದರು ಸಾವಿರಾರು ರಾಜರು, ಪದವಿಗಾಗಿ ಹೋರಾಡಿ ತಲೆಯ ಕೂಡ ತೆಗೆದರು, ತಲೆಯ ಕೂಡ ತೆಗೆದರು. ಎಂದು ಹೀಗೆ ಇರುವೆವೆಂದು ನಂಬಿ ಮೆರೆದರು, ಕಡೆಗೆ ಬೂದಿಯಾಗಿ ಗಾಳಿಯಲ್ಲಿ ಹಾರಿ ಹೋದರು, ಹಾರಿ ಹೋದರು. ಯಾರಿಗೆ ಯಾರೋ ಬಲ್ಲವರಾರು.
ಯಾರಪ್ಪ ಯಾರಪ್ಪ ನೀವು?
ನಾನು ಯಾರಾದ್ರೂ ನಿನ್ಗೇನಯ್ಯ? ನಿನಗೆ ಬೇಕಾಗಿರೋದು ಭಿಕ್ಷೆ, ಹಾಕಿದ್ದೀನಿ ತಕೋ.
ಭಿಕ್ಷೆ. ಯಜಮಾನ ರಾಮಲಿಂಗಪ್ಪನಿಗೆ ಬಿಂದು ಬೀದಿ ಬೀದಿಯಲ್ಲಿ ಭಿಕ್ಷೆ. ಸಾವಿರಾರು ಜನಗಳಿಗೆ ಕೈ ಎತ್ತಿ ದಾನ ಮಾಡಿದ ಈ ರಾಮಲಿಂಗಪ್ಪನಿಗೆ ಭಿಕ್ಷೆ.
ಏನಯ್ಯ, ನಿಂಗೇನು ತಲೆಗಿಲಿ ಕಟ್ಟಿದ್ಯಾ? ಒಬ್ಬನೇ ಈ ಥರ ನಗ್ತಿದ್ಯಲ್ಲ, ನಿಂಗೇನು ಹುಚ್ಚಿಗೆ ಚಿಟ್ಟಿದ್ಯನಯ್ಯ?
ಹೌದು ಸ್ವಾಮಿ, ಹೌದು. ಎತ್ತ ಮಗನನ್ನು ನಂಬಿ ಬೀದಿಗೆ ಬಂದ ಹುಚ್ಚ, ಮನೆಗೆ ಬಂದ ಸೊಸೆಗೆ ಅಧಿಕಾರವನ್ನು ಕೊಟ್ಟ ಈ ಆದರ್ಶ ಹುಚ್ಚ ರಾಮಲಿಂಗಪ್ಪ.
ನೀನು ನೋಡಿದ್ರೆ ಭಿಕ್ಷುಕಂತರ ಕಾಣಲ್ಲ, ನಿನ್ನ ಯಾರು ಹೇಳಪ್ಪ?
ಯಾಕೆ ಸ್ವಾಮಿ ನನ್ನ ದುರಂತ ಕಥೆಯನ್ನು ಕೇಳಿ ನೀವ್ಯಾಕೆ ನಿಮ್ಮ ಮನಸ್ಸನ್ನು ನೋಯಿಸ್ಕೋತೀರಾ?
ನೋಡು,
ನಿಮ್ಗೆ ನನ್ನ ಮೇಲೆ ಕರುಣೆ ಇರೋದೇ ಆದ್ರೆ ಒಂದು ಕೆಲಸ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಸ್ವಾಮಿ. ಆಗ್ಲಾದ್ರೂ ಈ ದೇಹನ ದಂಡಿಸಿ ನಾನು ದುಡಿತೀನಿ.
ಏನು ಈ ಇಳಿ ವಯಸ್ಸಿನಲ್ಲಿ ನೀನು ಕೆಲಸ ಮಾಡ್ತೀಯಾ? ಏನು ಮಾಡ್ತೀಯೋ ಏನೋ.
ನೋಡಿ ಸ್ವಾಮಿ, ನನ್ನ ದೇಹಕ್ಕಾಗಿರ್ಬೋದು ವಯಸ್ಸು ಅಷ್ಟೇ, ಆದರೆ ನನ್ನ ಸ್ವಾಭಿಮಾನ ಮನಸ್ಸಿಗಲ್ಲ. ದಯವಿಟ್ಟು ಯಾವುದಾದ್ರೂ ಕೆಲಸ ಇದ್ರೆ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಸ್ವಾಮಿ, ಪುಣ್ಯ ಕಟ್ಕೊಳ್ಳಿ.
ನೋಡು, ನಾನು ಈ ಮದ್ದೂರು ಪುರಸಭೆ ಅಧ್ಯಕ್ಷನಾಗಿದ್ದೀನಿ. ನಮ್ಮಲ್ಲಿ ಒಂದು ಕೆಲಸ ಖಾಲಿ ಇದೆ. ಆದರೆ ನಿನಗೆ ಆ ಕೆಲಸ ಕೊಡೋಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಕಣಪ್ಪ.
ಇಲ್ಲ ಸ್ವಾಮಿ, ದಯವಿಟ್ಟು ಆ ಕೆಲಸ ಯಾವುದು ಅಂತ ಹೇಳಿ ಸ್ವಾಮಿ, ನಾನು ಮಾಡೇ ಮಾಡ್ತೀನಿ.
ಅದು ಕೆಲಸ ಯಾವುದು ಅಂತಂದರೆ ಅದು ಸ್ಮಶಾನದಲ್ಲಿ ಎಣ ಸುಡೋದು.
ಯಜಮಾನ ರಾಮಲಿಂಗಪ್ಪ ಇಂದು ಸ್ಮಶಾನ ಕಾಯುವ ಕಾವಲುಗಾರ, ಎಣ ಸುಡುವ ಎಣ ಕಾಯುವ ಸ್ಮಶಾನವಾಸಿ ರಾಮಲಿಂಗಪ್ಪ.
ಅದಕ್ಕೆ ಕಣಪ್ಪ ನಾನು ಈ ಕೆಲಸ ನಿನ್ನ ಕೈಲಿ ಆಗಲ್ಲ ಅಂತಂದದ್ದು.
ಇಲ್ಲ ಸ್ವಾಮಿ, ನಾನು ಆ ಕೆಲಸನ ಸಿರ್ಸಾ ವಹಿಸಿ ಮಾಡ್ತೀನಿ. ದಯವಿಟ್ಟು ಹೇಳಿ ಸ್ವಾಮಿ, ನಾನು ಏನ್ ಮಾಡಬೇಕು, ಎಲ್ಲಿಗೆ ಬರಬೇಕು?
ನೋಡಪ್ಪ, ನಿನ್ನ ಸಂಬಳ ಹೇಗಿರುತ್ತೆ ಅಂತಂದರೆ ಒಂದು ಎಣಕ್ಕೆ ಐನೂರು ರೂಪಾಯಿ ನೆಲ ತೆರಿಗೆ, ಮತ್ತು ನೂರು ರೂಪಾಯಿ ನಿನ್ನ ಸಂಭಾವನೆ, ಮತ್ತು ಒಂದು ಸೇರು ಅಕ್ಕಿ. ನೆಲ ತೆರಿಗೆನ ಸರ್ಕಾರಕ್ಕೆ ಕಟ್ಟಿ ನೂರು ರೂಪಾಯಿ ಮತ್ತು ಒಂದು ಸೇರು ಅಕ್ಕಿನ ನೀನು ಮಡಿಕೋಬೇಕು. ಅದು ನಿನ್ಗೆ ಒಪ್ಪಿಗೆ ಇದೆಯಾ?
ಆಯ್ತು ಸ್ವಾಮಿ, ನಾನು ಎಲ್ಲಿಗೆ ಬರ್ಬೇಕು ಹೇಳಿ ಸ್ವಾಮಿ, ನಾನು ಬರ್ತೀನಿ ಇವಾಗಲೇ.
ನೋಡು, ನಾಳೆ ಬೆಳಿಗ್ಗೆ ಮುನ್ಸಿಪಾಲ್ಟಿ ಆಫೀಸ್ ಹತ್ರ ಬಂದ್ಬಿಡು. ನಾನು ಕೆಲವು ವಸ್ತುಗಳು ಕೊಡ್ತೀನಿ, ಅದನ್ನು ತಗೊಂಡು ನೀನು ಕೆಲಸ ಶುರು ಮಾಡ್ಕೊಳ್ಳುವಂತೆ.
ಆಯ್ತು ಸ್ವಾಮಿ, ನಿಮ್ಮಿಂದ ತುಂಬ ಉಪಕಾರ ಆಯ್ತು ಸ್ವಾಮಿ.
ಹಾಂ, ಬರ್ಲಪ್ಪ ನಾನು.
ಆಯ್ತು ಸ್ವಾಮಿ, ಆಯ್ತು. ಅಂತೂ ನನ್ನ ಜೀವನದಲ್ಲಿ ಏರುಪೇರುಗಳ ಜೂಜಾಟವೇ ನಡೆದು ಹೋಯಿತು. ನೋಡೇ ಬಿಡ್ತೀನಿ ಈ ನರ ಜಂತುವಿನ ಕೊನೆಯ ಪುಟ ಹೇಗಿದೆ ಅಂತ. ನನ್ನ ಹಣೆ ಬರಹದಲ್ಲಿ ಸ್ಮಶಾನ ಕಾಯುವ ಕಾವಲುಗಾರನಾಗ್ಬೇಕಂತ ಬರ್ದಿದ್ರೆ ಯಾರಿಂದ ತಾನೇ ತಪ್ಸಕ್ಕಾಗುತ್ತೆ?
ನೋಡೇ ಬಿಡ್ತೀನಿ ಈ ರಾಮಲಿಂಗಪ್ಪನ ಜೀವನದ ಕೊನೆಯ ಪುಟ ಹೇಗಿದೆ ಅಂತ.
ಯಾರಿಗೆ ಯಾರು ಬಲ್ಲವರ್ಯಾರು, ಎಲ್ಲೋ ಹುಟ್ಟುವರು ಎಲ್ಲೋ ಬೆಳೆಯುವರು, ಕೊನೆಗೊಮ್ಮೆ ಹೇಳದೆ ಮಣ್ಣಲ್ಲಿ ಮಣ್ಣಾಗಿ ಹೋಗುವರು. ಯಾರಿಗೆ ಯಾರು ಬಲ್ಲವರ್ಯಾರು, ಯಾರಿಗೆ ಯಾರು ಬಲ್ಲವರು.
ಅಪ್ಪ.